ಅವರು ಈ ಪಾನ್ಸಿ ಸ್ಕೀಮ್ ಆದಂಥ ಸಂದರ್ಭದಲ್ಲಿ ಬಹಳ ಜನ ಅಮಾಯಕರು, ಠೇವಣಿದಾರರು ವಂಚಿತರಾಗಿದ್ದರು. ಅಸೆಂಬ್ಲಿಯಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗಿ ಇದಕ್ಕೇನಾದರೂ ಕಾನೂನು ತರಬೇಕು ಅಂತೇಳಿ ಆವತ್ತಿನ ದಿನ 2004ರಲ್ಲಿ ನಾವು ಈ ಕಾನೂನನ್ನು ತೆಗೆದುಕೊಂಡು ಬಂದಿದ್ದೇವೆ. ಈ ಕಾನೂನು ಮುಖ್ಯ ಉದ್ದೇಶ ಈ ಪಾನ್ಸಿ ಸ್ಕೀಮ್ಸು ಮತ್ತೆ ಪಿರಮಿಡ್ ಸ್ಕೀಮ್ಸ್ ಇದಾವಲ್ಲ, ಅಂದ್ರೆ ನಾನು ಒಂದು ಸ್ವಲ್ಪ ಡಿಪಾಸಿಟ್ ಇರೋದು, ನಾನು ಇನ್ನು 4 ಜನ ಕರ್ಕೊಂಡು ಬಂದು ಇಡಿಸ್ಬೇಕು, ಅವ್ರು ಇನ್ನೊಂದು 4 ಜನ, ಈ ಥರದ್ದು ಪಿರಮಿಡ್ ಸ್ಕೀಮು. ಇನ್ ಕೆಲವರು ಬಹಳ ಹೈ ಬಡ್ಡಿ ಕೊಡ್ತೇವೆ, ಅಥವಾ ಇವತ್ತು ನೀವು ಡಿಪಾಸಿಟ್ರೆ ಇನ್ನ ಒಂದು ತಿಂಗಳಿಗೆ 2 ತಿಂಗಳಿಗೆ ಅರ್ಧ ರೇಟ್ಗೆ ರೆಫ್ರಿಜರೇಟರ್ ಕೊಡ್ತೇವೆ, ಟಿವಿ ಕೊಡ್ತೇವೆ, ಈ ತರ ಬೇರೆ ಬೇರೆ ನೇಚರು. ಅದರ ಜೊತೆಗೆ ಇದೇ ಮುಂದುವರೆದು ಇತ್ತೀಚಿನ ವರ್ಷಗಳಲ್ಲಿ, ಕಳೆದ 6-7 ವರ್ಷಗಳಲ್ಲಿ IMA ಅವು ಇವು ಎಲ್ಲಾನು ಕೂಡ ಆ ಥರ ಅಲ್ಲಿ ಹೈ ಇಂಟ್ರೆಸ್ಟ್ ರೇಟ್ ಕೊಡುವಂತಹದ್ದು ಇವೆಲ್ಲ. ಸೊ ಇವೆಲ್ಲ ಬಡವರನ್ನ ವಂಚಿಸುವಂತಹ ಕೆಲಸಗಳು. ಈಗ ಇದು ಬಂದು 20 ವರ್ಷ ಆಗಿದೆ ಕಾನೂನು. ಇತ್ತೀಚಿನ ವರ್ಷಗಳಲ್ಲಿ ಸಾಕಷ್ಟು ಇದರ ಬಗ್ಗೆ ಕೇಸುಗಳಾಗಿ ಸೆಟಲ್ಮೆಂಟ್ ಆಗ್ತಾ ಇದೆ. ಆಗುವಾಗ ಅನುಷ್ಠಾನ ಮಾಡುವಾಗ ಕೆಲವೊಂದು ಕಾನೂನಿನಲ್ಲಿ ಬದಲಾವಣೆಗಳು ತಗೊಂಡು ಬಂದ್ರೆ ಈ ಕಾನೂನನ್ನ ಇನ್ನಷ್ಟು ಸಮರ್ಪಕವಾಗಿ ಅನುಷ್ಠಾನ ಮಾಡಬಹುದು, ಬಾಧಿತರಿಗೆ ಇನ್ನಷ್ಟು ಪರಿಹಾರ ಕೊಡಬಹುದು ಅಂತ ಅನುಭವದ ಆಧಾರದ ಮೇಲೆ ಕಳೆದ 2 ವರ್ಷಗಳಿಂದ ಏನೇನು ತಿದ್ದುಪಡಿ ಮಾಡಬೇಕು ಅಂತ ವಿಚಾರ ಮಾಡಿ ಒಂದು 4-6 ತಿದ್ದುಪಡಿಗಳನ್ನ ಈ ತಿದ್ದುಪಡಿ ವಿಧೇಯಕದ ಮುಖಾಂತರ ತಗೊಂಡು ಬಂದಿದ್ದೇವೆ. ಕೆಲವು ಇಂಪ್ಲಿಮೆಂಟಿಂಗ್
ಕ್ಲಾರಿಫಿಕೇಶನ್ ತಗೊಳ್ಳಿ. ಕ್ಲಾರಿಫಿಕೇಶನ್
ಆಫೀಸರ್ಸ್ಗೆ ಪವರ್ಸ್ ಅನ್ನ ಕೊಡುವಂತಹದ್ದು, ಕೆಲವು ಡೆಫಿನಿಷನ್ ಚೇಂಜ್ ಮಾಡುವಂತಹದ್ದು. ಒಟ್ಟಾರೆ ಉದ್ದೇಶ ಏನಂದ್ರೆ ಇದು ಸಮರ್ಪಕವಾಗಿ ಅನುಷ್ಠಾನ ಆಗ್ಬೇಕು, ನಷ್ಟಕ್ಕೆ ಒಳಗಾಗಿರ್ತಕ್ಕಂತಹ ಠೇವಣಿದಾರರಿಗೆ ಸಹಾಯ ಆಗ್ಬೇಕು, ಅವರಿಗೆ ಹಣ ವಾಪಸ್ ಸಿಗಬೇಕು, ಕೊಡೋದಕ್ಕೆ ಸರಳೀಕರಣಕ್ಕೆ ಏನೆಲ್ಲ ಕ್ರಮ ಬೇಕೋ ಅವುಗಳನ್ನ ತಿದ್ದುಪಡಿಯಲ್ಲಿ ತಗೊಂಡು ಬಂದಿದ್ದೇವೆ. ಇದಕ್ಕೆ ಅಂಗೀಕಾರ ಕೊಡಬೇಕು ಅಥವಾ ಸಲಹೆ ಇದ್ರೆ ಕೊಡಬೇಕು ಅಂತ ಕೋರ್ತೇನೆ.
ಕ್ಲಾರಿಫಿಕೇಶನ್.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈ ಬಿಲ್ಲನ್ನ ಸ್ವಾಗತ ಮಾಡ್ತೀನಿ. ಬಟ್ ಇಲ್ಲೇನಾಗ್ತಾ ಇದೆ, ಇಡೀ ರಾಜ್ಯದಲ್ಲಿ ಈ ತರದ್ದು ನನ್ ತಿಳಿದಂಗೆ ನೂರಾರು ಜನ ಸತ್ತೋಗ್ಬಿಟ್ಟಿದ್ದಾರೆ. ನನ್ಗೆ ಗೊತ್ತಿದ್ದಂಗೆ ನನ್ನ ಒಂದು ದಾಸರಹಳ್ಳಿಯಲ್ಲಿ ಒಬ್ರು ಹೆಣ್ಮಗಳು ಈ ತರದ ಸಿಕ್ಕಾಕೊಂಡು ಕೊನೆಗೆ ಸೂಸೈಡ್ ಮಾಡ್ಕೊಂಬಿಟ್ರು. ಅಂದ್ರೆ ಇಲ್ಲಿ ಕಠಿಣ ಕಾನೂನುಗಳಿಲ್ಲ. ನೀವು ಇಂಪ್ಲಿಮೆಂಟ್ ಮಾಡ್ತೀರಿ, ನಾನು ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ನೀವು ಒಂದ್ಸರಿ ಸೀಸ್ ಮಾಡ್ತೀರಲ್ಲ, ಆ ಸೀಸ್ ಮಾಡಿದ್ನ ಮೆಟೀರಿಯಲ್ನ ಅವನ ಯಾರು ಸಿಗ್ಬೇಕಲ್ಲ, ಅವನು ಸಿಗ್ಬೇಕಾದ್ರೆ 5 ವರ್ಷ ತಗೊಂತತೆ.
5 ವರ್ಷ ನಾವು ಸೀಸ್ ಮಾಡ್ತೀರಿ, ಅದನ್ನ ವಾಪಸ್ ಅವನಿಗೆ ಮತ್ತೆ ಯಾರೋ ಡಿಪಾಸಿಟ್ದಾರ ಇರ್ತಾರಲ್ಲ, ಎಷ್ಟಿರ್ತತೋ ಅವನು ಲೂಟಿ ಹೊಡೆದ್ಬಿಟ್ಟಿರ್ತಾನೆ. ಇವಾಗ ಒಂದು 100 ಕೋಟಿ ಹೊಡೆದಿದ್ರೆ ಒಂದು 10 ಕೋಟಿ ಮಾತ್ರ ಸಿಗೋದು ನಮ್ಗೆ. ಆ 10 ಕೋಟಿನ ಅವನಿಗೆ ಸ್ವಲ್ಪಕ್ಕೆ 5 ವರ್ಷ ತಗೊಂತಾರೆ.
ಹೌದು,
ಅದು ಆಗ್ಬಾರ್ದು. ಇಮಿಡಿಯೇಟ್ ಆಗಿ ಸೀಸ್ ಆದ ತಕ್ಷಣ ಅದಕ್ಕೆ ಆಕ್ಷನ್ ಮಾಡಿ ಕೋರ್ಟಿಂದ ಪರ್ಮಿಷನ್ ತಗೊಳಕ್ಕೆ ಡಿಲೇ ಇದೆಲ್ಲ, ಕೋರ್ಟ್ ಪರ್ಮಿಷನ್ಸ್ ಡಿಲೇ ಆಗ್ತಾ ಇದೆ. ಇದನ್ನ ಸರಳೀಕರಣ ಮಾಡಬೇಕು. ಮತ್ತೆ ಪನಿಷ್ಮೆಂಟ್ ಇದೆಯಲ್ಲ, ಇವರೆಲ್ಲ ಬಹಳ ಬೇರೆ ಬೇರೆ ರಾಜ್ಯ, ತಮಿಳುನಾಡು ಈ ಕಡೆಯಿಂದ ಎಲ್ಲ ಬಂದಿರೋರು, ಈಸಿಯಾಗಿ ಕೋರ್ಟಲ್ಲಿ ಬೇಲ್ ತಗೊಂಡು ಹೊರಟೋದ್ರೆ ಸಿಗದೇ ಇಲ್ಲ, ಅವರು ಸಿಗದೇ ಇಲ್ಲ. ಅದಕ್ಕೆ ಅವ್ರನ್ನೇನಾದ್ರೂ ಗೂಂಡಾ ಆಕ್ಟ್ ಅಲ್ಲಿ ಹಾಕಿ, ಗೂಂಡಾ ಆಕ್ಟ್ ಹಾಕ್ಬಿಟ್ಟು ಹಾಕಿದ್ರೆ ಯಾರು ಕರ್ನಾಟಕದೊಳಗಡೆ ಬರದೇ ಇಲ್ಲ. ದಯವಿಟ್ಟು ಗೂಂಡಾ ಆಕ್ಟ್ ಹಾಕಿ. ಗೂಂಡಾ ಆಕ್ಟ್ ಹಾಕಿದ್ರೆ ಯಾರು ಕರ್ನಾಟಕ, ನಾನು ನನ್ನ ಗೊತ್ತಿದ್ದಂಗೆ ನೂರಾರು ಜನ ಸತ್ತಿದ್ದಾರೆ.
ಬೇಲಿಲ್ಲದಂತೆ ಮಾಡಬೇಕು.
ದಯವಿಟ್ಟು ಅದ್ರ ಬಗ್ಗೆ ಸಚಿವರು ಕ್ಲಾರಿಫಿಕೇಶನ್ ಕೊಡಿ.
ಅರಗ
ಮಾನ್ಯ ಸಭಾಧ್ಯಕ್ಷರೇ, ಏನೊಂದು ಘಟನೆ ನಡೆದ ನಂತರ ಯಾವ ರೀತಿ ಅದನ್ನ ರಿಕವರಿ ಮಾಡಲಿಕ್ಕೆ ಇವತ್ತು ಕಾನೂನಲ್ಲಿ ತಿದ್ದುಪಡಿ ತರುವಂತದ್ದಾಗಿದೆ. ಒಟ್ಟಾರೆ ಈ ಸ್ಕೀಮ್ಗಳು, ಪಿರಮಿಡ್ ಸ್ಕೀಮ್, ಪಾನ್ಜಿ ಸ್ಕೀಮ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವನ್ನ ಕೆಲವು ರಾಷ್ಟ್ರದಲ್ಲಿ, ರಾಜ್ಯಗಳಲ್ಲಿ ಇದನ್ನು ಬ್ಯಾನು ಮಾಡಿರುವಂಥದ್ದಿದೆ. ಇಂಥ ಪಿರಮಿಡ್ ಸ್ಕೀಮ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಯಾವ ರೀತಿನೂ ಪ್ರಾಫಿಟ್ಸ್, ಈ ರೀತಿ ಪ್ರಾಫಿಟ್ಗಳು ತರಲಿಕ್ಕೆ ಸಾಧ್ಯವಿರಲ್ಲ ಅವ್ರ ಹತ್ರ. ಆದರೂ ಸಹ ಜನರನ್ನ ಮೋಸ ಮಾಡಲಿಕ್ಕೆ ಇಂಥ ಯೋಜನೆಗಳು ನಾವು ಎಷ್ಟೇ ಕಾನೂನುಗಳು ತಂದರೂ ಸಹ ಅದನ್ನು ಅನುಷ್ಠಾನ ಮಾಡೋದ್ರಲ್ಲಿ ಬಹಳ ಕಷ್ಟಕರವಾಗಿರ್ತದೆ. ಈಗಾಗಲೇ ನಮ್ಮ ಪ್ರತಿಪಕ್ಷದ ನಾಯಕರು ಮಾತಾಡಿದಾಗೆ ಇದು ಕಾನೂನು ತಂದಿದ್ರು ಸಹ ಅನುಷ್ಠಾನ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನೇನು ಕೋರ್ಕೋತೀನಿ ಸರ್ಕಾರವನ್ನ, ಈ ಇಂಥ ಪಿರಮಿಡ್ ಸ್ಕೀಮ್ಗಳು ಮತ್ತು ಪಾನ್ಜಿ ಸ್ಕೀಮ್ನೇ ಅವಕಾಶವನ್ನು ಮಾಡಿಕೊಡ್ಬೇಡಿ. ಫಸ್ಟ್ ಆಫ್ ಆಲ್ ಇದನ್ನ ನಿರ್ಬಂಧನೆಯನ್ನು ಮಾಡಲಿಕ್ಕೆ, ಅದನ್ನು ತಡೆಗಟ್ಟಲಿಕ್ಕೆ ಏನು ಕ್ರಮವನ್ನು ವಹಿಸಬೇಕೋ ಆ ಕಾನೂನು ತಿದ್ದುಪಡಿಯನ್ನು ತನ್ನಿ ಅನ್ನುವಂಥದ್ದು ನಾನು ಸರ್ಕಾರವನ್ನು ಕೇಳ್ಕೊತೀನಿ.
ಓಕೆ, ಅರಗ ಜನ.